ಎಲ್ಲರಿಗೂ ನಮಸ್ಕಾರ. ಅಕ್ಕಮ್ಮ ಅಡುಗೆ ಮನೆಗೆ ಸ್ವಾಗತ. ಇವತ್ತಿನ ರೆಸಿಪಿ ಈರುಳ್ಳಿ ಪಕೋಡ. ಈಗ ಈರುಳ್ಳಿ ಪಕೋಡ ಮಾಡೋದು ಹೇಗೆ ನೋಡೋಣ ಬನ್ನಿ. ಒಂದು 3 ಗಡ್ಡೆ ಈರುಳ್ಳಿಯನ್ನು ತೊಗೊಂಡಿದ್ದೀನಿ. ಒಂದು 3 ಗಡ್ಡೆ ಇದೆ ಇದು ಈರುಳ್ಳಿ. ನಂತರ ಇದು ಕೊತ್ತಂಬರಿ, ಕರಿಬೇವು, ಒಂದೆರಡು ಹಸಿಮೆಣಸಿಕಾಯಿನ ತೊಗೊಂಡಿದ್ದೀನಿ. ಆಮೇಲೆ ಇದು ಕೊತ್ತಂಬರಿ, ಧನಿಯಾ ಕಾಳು, ಆನಂತರ ಸ್ವಲ್ಪ ಜೀರಿಗೆ ಮಿಕ್ಸಿ ಮಾಡಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ದಪ್ಪನಾಗಿ ರುಬ್ಬಿದರೆ ತುಂಬ ಘಮ ಬರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಇಟ್ಕೊಂಡಿದ್ದೀನಿ. ಕಡಲೆ ಹಿಟ್ಟನ್ನು ನಾವು ನೋಡಿಕೊಂಡು ಹಾಕ್ಕೋಬೇಕು. ಹಸಿ ಕಡಲೆ ಹಿಟ್ಟಿದು. ಈರುಳ್ಳಿಯನ್ನು ತೊಗೊಂಡಿದ್ವಲ್ಲ, ಈರುಳ್ಳಿಯನ್ನು ಇದರಲ್ಲಿ ಹಾಕ್ಕೊಳ್ಳೋಣ. ಹಾಕ್ಕೊಂಡು ನಾವು ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. ಇಷ್ಟು ಹಾಕ್ಕೊಂಡ್ರೆ ಸಾಕು. ಇದನ್ನು ಸ್ವಲ್ಪ ಇದು ದಪ್ಪ ದಪ್ಪ ಈರುಳ್ಳಿ ಇರುತ್ತಲ್ಲ, ಹಿಂಗೆ ಆದಷ್ಟು ನಾವು ಪುಡಿ ಮಾಡ್ಕೋಬೇಕು. ಪುಡಿ ಮಾಡ್ಕೊಂಡಷ್ಟು ನಮಗೆ ಚೆನ್ನಾಗಿ ಬರುತ್ತೆ ಈರುಳ್ಳಿ ಪಕೋಡ. ನೋಡಿ, ಈ ಥರ ಚೆನ್ನಾಗಿ ಕಿವುಚ್ಕೋಬೇಕು, ಬಿಡಿ ಬಿಡಿಯಾಗಿ ಮಾಡ್ಕೋಬೇಕು. ಈ ಥರ ಬಿಡಿ ಬಿಡಿಯಾಗಿ ಮಾಡ್ಕೋಬೇಕು. ನಾವು ಈ ಉಪ್ಪು ಹಾಕಿರ್ತಾವಲ್ಲ, ಅದು ನೀರಿನ ಅಂಶ ಬಿಟ್ಕೊಳ್ಳುತ್ತೆ. ನೋಡಿ, ಈ ಥರ ನಾವು ಮಾಡ್ಕೋಬೇಕು. ನಂತರ ಇದು ಜೀರಿಗೆ, ಧನಿಯಾ ಕಾಳಿಂದು ಬೀಜ, ಕೊತ್ತಂಬರಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಇಷ್ಟನ್ನು ಹಾಕ್ಕೋಬೇಕು. ಒಂದು ಸ್ವಲ್ಪ ಚಿಲ್ಲಿ ಪೌಡರು, ಹಸಿಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೇವಲ್ಲ, ಇಷ್ಟು ಹಾಕ್ಕೊಂಡ್ರೆ ಸಾಕಾಗುತ್ತೆ. ಸ್ವಲ್ಪ ಅಕ್ಕಿ ಹಿಟ್ಟನ್ನು ಗರಿ ಗರಿ ಬರೋಕ್ಕೆ ಅಕ್ಕಿ ಹಿಟ್ಟನ್ನು ಹಾಕ್ಕೋಬೇಕು. ಇದನ್ನು ಸ್ವಲ್ಪ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳೋಣ ನಾವು. ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನಿಮಗೆ ಗಟ್ಟಿ ಅನಿಸಿದರೆ ಸ್ವಲ್ಪ ನೀರು ಬಿಟ್ಕೋಬೋದು.
ಇದು ಹಸಿ ಕಡಲೆ ಹಿಟ್ಟು, ಇದನ್ನು ಹಾಕ್ಕೊಳ್ಳೋಣ. ನಾವು ನೋಡ್ಕೊಂಡು ಹಾಕ್ಕೋಬೇಕಾಗುತ್ತೆ ಹಸಿ ಕಡಲೆ ಹಿಟ್ಟನ್ನು. ಇಷ್ಟು ಹಾಕ್ಕೊಂಡು ನಾವು ಕಲಿಸ್ಕೊಳ್ಳೋಣ. ಆಮೇಲೆ ಮತ್ತೆ ಬೇಕಾದರೆ ಹಾಕ್ಕೋಬೋದು. ಇನ್ನೊಂದು ಸ್ವಲ್ಪ ಹಸಿ ಕಡಲೆ ಹಿಟ್ಟನ್ನು ಹಾಕ್ಕೊಳ್ಳೋಣ, ಒಂದು ಸ್ಪೂನಷ್ಟು. ಇಷ್ಟು ಹಾಕ್ಕೊಂಡ್ರೆ ಸಾಕು. ಸ್ವಲ್ಪ ಕಾದ ಎಣ್ಣೆನ ನಾವು ಹಾಕ್ಕೊಳ್ಳೋಣ. ನೋಡಿ, ಇಷ್ಟು ಕಾದ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಕಾದೆಣ್ಣೆ ಹಾಕ್ಕೊಂಡ್ರೆ ಗರಿ ಗರಿಯಾಗಿ ಬರುತ್ತೆ. ಈ ಥರ ಕಿವುಚ್ಕೋಬೇಕು. ಒಂದು ಸ್ಪೂನಷ್ಟು ನಾನು ನೀರನ್ನು ಹಾಕ್ಕೊಂಡಿದ್ದೆ. ಈ ಥರ ಈರುಳ್ಳಿ ಕಾಣಬೇಕು, ಆ ಥರ ನಾವು ಕಲಿಸ್ಕೋಬೇಕು. ಜಾಸ್ತಿ ಹಿಟ್ಟು ಹಾಕ್ಕೊಳಂಗಿಲ್ಲ ಇದಕ್ಕೆ, ಹಸಿ ಕಡಲೆ ಹಿಟ್ಟನ್ನು. ಇದಾಗಿದೆ ಇವಾಗ. ನೋಡಿ, ಇವಾಗ ಎಣ್ಣೆ ಕಾದಿದೆ. ಇದು ಕಲಿಸ್ಕೊಂಡಿದ್ವಲ್ಲ, ಇದನ್ನು ಕಲಿಸ್ಕೊಂಡು ಹಿಂಗೆ ಬಿಡೋಣ. ಇದಕ್ಕೇನು ಶೇಪ್ ಬೇಕು ಅಂತ ಏನಿಲ್ಲ, ನಾವು ಹೆಂಗಾದರೂ ಬಿಟ್ಕೋಬೋದು. ಪಕೋಡ ಅಲ್ಲ ಇದು, ಅದಕ್ಕೋಸ್ಕರ ಹೆಂಗೆ ಹಾಕ್ಕೊಂಡ್ರು ನಾವು ಈ ಥರ ಚಪ್ಪಟೆಯಾಗಿದ್ದರೆ ಚೆನ್ನಾಗಿ ಬೇಯುತ್ತೆ. ನೋಡಿ, ಈ ಥರ. ಇನ್ನೂ ಸ್ವಲ್ಪ ಬೇಯಬೇಕದು.
ನೋಡಿ, ಇದು ಇವಾಗ ಆಗಿದೆ, ತಕ್ಕೊಳ್ಳೋಣ. ನೋಡಿ, ಈ ಥರ ಬರಬೇಕು ಈರುಳ್ಳಿ ಪಕೋಡ ಅಂದರೆ ಈ ಥರ ಬರಬೇಕು. ಈಗ ಇನ್ನೊಂದು ರೌಂಡನ್ನು ಹಾಕೋಣ. ಹಾಂ, ಈಗ ಸ್ವಲ್ಪ ಹೈ ಇಟ್ಕೊಳ್ಳೋಣ. ನೋಡಿ, ಇವಾಗ ಆಗಿದೆ, ಇದು ತಕ್ಕೊಳ್ಳೋಣ. ನೋಡಿ, ಗರಿ ಗರಿಯಾದ ರುಚಿಯಾದ ಈರುಳ್ಳಿ ಪಕೋಡನ ರೆಡಿ ಮಾಡಿಕೊಂಡು ಬಂದಿದ್ದೀನಿ, ಸರ್ವ್ ಮಾಡಿಕೊಂಡು. ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಹಾಕಿ ಹೇಗೆ ಬಂದಿದೆ ಅಂತ. ನೀವು ಮನೆಯಲ್ಲಿ ಮಾಡಿ ನೋಡಿ, ನಿಮಗೆ ಇಷ್ಟ ಆದರೆ ಕಮೆಂಟ್ ಹಾಕಿ. ಧನ್ಯವಾದಗಳು. ಈಗ ನೋಡಿ, ಒಂದು ಮುರಿದು ತೋರಿಸ್ತೀನಿ. ಈ ಥರ ಗರಿ ಗರಿಯಾಗಿ ಇರುತ್ತೆ. ಈ ಥರ ಗರಿ ಗರಿಯಾಗಿ ಬರಬೇಕು, ಹಾಗಾದರೆ ತುಂಬ ರುಚಿಯಾಗಿ ಇರುತ್ತೆ.
ನೋಡಿ, ಈ ಥರ ಗರಿ ಗರಿಯಾಗಿ ಬರಬೇಕು. ಹಿಂಗೆ ಗರಿ ಗರಿಯಾಗಿ ಬಂದರೆ ತುಂಬ ರುಚಿಯಾಗಿ ಇರುತ್ತೆ ಈರುಳ್ಳಿ ಪಕೋಡ.